ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬಿಗ್ ಬ್ರೇಕಿಂಗ್ ನ್ಯೂಸ್. ಸಂತ ಕವಿ ಕನಕದಾಸರ 537ನೇ ಜಯಂತ್ಯೋತ್ಸವ ಡಾ. ಬಿಆರ್ ಅಂಬೇಡ್ಕರ್ಭವನದಲ್ಲಿ ನಡೆದ ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿರುವ ಡಾ. ಬಿಆರ್ ಅಂಬೇಡ್ಕರ್ಭವನದಲ್ಲಿ ಸಂತ ಕವಿ ಕನಕದಾಸರ 537ನೇ ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆಯಿತು. ಸಮಾಜ ಪರಿವರ್ತನೆಗೆ ದಾಸಶ್ರೇಷ್ಠ ಕನಕದಾಸರ ದಾರಿಯಲ್ಲಿ ನಡೆಯೋಣ, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ. 12ನೇ ಶತಮಾನದಲ್ಲಿ ಸಮಾಜ ಸುಧಾರಣೆಗೆ ಶ್ರಮಿಸಿದ ಬಸವಣ್ಣನಂತೆ 15ನೇ ಶತಮಾನದಲ್ಲಿ ಸಮಾಜ ಸುಧಾರಣೆಗೆ ಶ್ರಮಿಸಿದವರಲ್ಲಿ ಮಹಾನ್ ಸಂತರಾದ ಕನಕದಾಸರು ಪ್ರಮುಖರು. ಸಮಾಜದ ಪರಿವರ್ತನೆ ಹಾಗೂ ಮೇಲು ಕೀಳು ಎಂಬ ಮನೋಭಾವನೆ ಹೋಗಲಾಡಿಸಲು ದಾಸಶ್ರೇಷ್ಠ ಕನಕದಾಸರ ದಾರಿಯಲ್ಲಿಯೇ ನಾವೆಲ್ಲರೂ ನಡೆಯಬೇಕಾಗಿದೆ ಎಂದು ಆಹಾರ, ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಸಚಿವರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ದೇವನಹಳ್ಳಿ ಟೌನ್ನ ಡಾ. ಬಿಆರ್ ಅಂಬೇಡ್ಕರ್ಭವನದಲ್ಲಿ ಏರ್ಪಡಿಸಲಾಗಿದ್ದ ಸಂತ ಕವಿ ಕನಕದಾಸರ 537ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕನಕದಾಸರು ಸಮಾಜದ ಸುಧಾರಣೆಗಾಗಿ ರಚಿಸಿದ ಕೀರ್ತನೆಗಳು ಇಂದಿಗೂ ಪ್ರಸ್ತುತವಾಗಿವೆ. ಸಮಾಜ ಸುಧಾರಣೆಗೆ ಶ್ರಮಿಸಿದ ಮಹಾನ್ ದಾರ್ಶನಿಕ ಕನಕದಾಸರು. ಮಾನವ ಕುಲವೊಂದೇ ಎಂದು ಸಮಾಜದ ಸಮಾನತೆಗೆ ಶ್ರಮಿಸಿದವರು. ಬಸವಣ್ಣ, ಸಂತ ತುಕಾರಾಂ, ಪುರಂದರದಾಸರು ಇವರೆಲ್ಲರೂ ಇತಿಹಾಸ ಕಂಡ ಮಹಾನ್ ವ್ಯಕ್ತಿಗಳು. ಅವರ ಸಾಲಿನಲ್ಲಿ ಕನಕದಾಸರು ಸೇರುತ್ತಾರೆ ಎಂದು ಸಚಿವರು ಹೇಳಿದರು. ಪ್ರತಿಯೊಂದು ಸಮುದಾಯದವರು ತಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಕೊಡಿಸಿ ಉನ್ನತ ಹುದ್ದೆಯನ್ನ ಪಡೆದುಕೊಂಡು ಸಮುದಾಯದ ಸರ್ವತೋಮುಖ ಏಳಿಗೆ ಹೊಂದಬೇಕು ಎಂದರು.
BPL ಅಲ್ಲಿ ಕೆಲವರು BPLಗೆ ಅರ್ಹರಲ್ಲದೇ ಇರುವಂಥವ್ರು ಇದ್ದವ್ರನ್ನ APLಗೆ ಹಾಕ್ತೀವಿ. ಇಷ್ಟೇ ಸ್ವಾರಸ್ಯ. ಯಾವ ಕಾರ್ಡು ರದ್ದು ಮಾಡೋದು. ಕರ್ನಾಟಕ ರಾಜ್ಯದಲ್ಲಿ 80%, 75ರಿಂದ 80% ಕಾರ್ಡ್ BPL ಇದೆ. ಅಷ್ಟು ಜನ BPLಗೆ ಅರ್ಹರಿರೋದಿಲ್ಲ ಅನ್ನೋದನ್ನು ವಿಚಾರ ಗೊತ್ತಾಗಿ ನಾವು ಈಗ ಪರಿಷ್ಕರಣೆ ಮಾಡ್ತಾ ಇದ್ದೀವಿ. ಪರಿಷ್ಕರಣೆ ಮಾಡಿದಾಗ ಇನ್ಕಮ್ ಟ್ಯಾಕ್ಸ್ ಪೇಮೆಂಟ್ ಮಾಡೋರು, ಅನುಕೂಲಸ್ಥರು, ಅದಕ್ಕೆ 5 ಗೈಡ್ಲೈನ್ಸ್ ಮಾಡ್ಕೊಂಡಿದ್ದೀವಿ. ಆ ಗೈಡ್ಲೈನ್ಸಲ್ಲಿ ಒಳಪಟ್ಟವ್ರಿಗೆ APLಗೆ ತರ್ತೀವಿ. APL card ಇರ್ತಾರೆ ಅವರು, ಅದನ್ನು ರದ್ದು ಮಾಡೋದಿಲ್ಲ. ಬೇರೆ ಸೌಲಭ್ಯಗಳೆಲ್ಲ ಅವ್ರಿಗೆ ಸಿಗ್ತದೆ. ಕೇವಲ ಅಕ್ಕಿ ಮಾತ್ರ ಸಿಗೋದಿಲ್ಲ, ಬೇರೆ ಎಲ್ಲ ಸೌಲಭ್ಯಗಳು ಅವ್ರಿಗೆ ಸಿಗ್ತದೆ.
ಸರ್, ಈಗ ಕರ್ನಾಟಕದಲ್ಲಿ ಈ ರೀತಿ ಎಷ್ಟು ಕಾರ್ಡ್ಗಳು ಪರಿವರ್ತನೆ ಆಗಿದೆ ಸರ್?
ಪರಿಷ್ಕರಣೆ ಆಗ್ತದೆ, ಆಮೇಲೆ ಹೇಳ್ತೀನಿ ಡೀಟೇಲ್.
ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಬಿ ರಾಜಣ್ಣ ಅವರು ಮಾತನಾಡಿದರು.
ಜಿಲ್ಲೆಯಾದ್ಯಂತ ಕನಕದಾಸರ ಪದಾಧಿಕಾರಿಗಳ ಜೊತೆ ಸೇರಿ 537ನೇ ವರ್ಷದ ಕನಕ ಜಯಂತಿ ಕಾರ್ಯಕ್ರಮವನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾ ಇರತಕ್ಕಂಥದ್ದು ನಿಜವಾಗ್ಲೂ ಕೂಡ ಸಂತೋಷ, ಹರ್ಷ ಅಂತೇಳಿ ವ್ಯಕ್ತಪಡಿಸೋಕ್ಕೆ ನನಗೆ ಈ ಸಂದರ್ಭದಲ್ಲಿ ಸಂತೋಷ ಆಗ್ತದೆ. ಈ ಸಂದರ್ಭದಲ್ಲಿ ಈ ಸಮಾರಂಭದ ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮೆಲ್ಲರ ಮಾಜಿ ಮಂತ್ರಿಗಳು, ಕರ್ನಾಟಕ ರಾಜ್ಯದ ಆಹಾರ ಮತ್ತು ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ KH. ಮುನಿಯಪ್ಪನವರು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ದಾಸರಲ್ಲಿ ಶ್ರೇಷ್ಠ ದಾಸ. ಈಗ ನಾವು ಪುರಂದರ ದಾಸರು ಕೇಳಿದಿರಿ, ಕಾಳಿದಾಸ ಕೇಳಿದಿರಿ, ಅದೇ ರೀತಿ ಕನಕದಾಸರು ಕೂಡ ದಾಸರಲ್ಲಿ ಶ್ರೇಷ್ಠ ದಾಸ ಕನಕದಾಸ ಅಂತ ಹೇಳಿ. ನಿಜವಾಗ್ಲೂ ಕೂಡ ಇವತ್ತು 537ನೇ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸುಮಾರು 15-16 ಶತಮಾನಗಳ ಹಿಂದೆ ನಮ್ಮ ಈ ಕನಕದಾಸರು ಬೀರಪ್ಪ ನಾಯಕ ಅಂತೇಳಿ ಒಬ್ಬರಿಗೆ ಜನ್ಮ ಪಡೆದಿರ್ತಕ್ಕಂಥವ್ರು. ಈಗಿರ್ತಕ್ಕಂಥದ್ದು ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಅವ್ರು ಜನಿಸಿರ್ತಕ್ಕಂಥದ್ದು. ಅಂದಿನಿಂದಲೂ ಕೂಡ ಏನು ಸಮಾಜ ಅಧರ್ಮದ ಕಡೆ ಹೋಗ್ತಾ ಇದೆ, ಅದನ್ನ ಧರ್ಮದ ಕಡೆ ಸೆಳಿಬೇಕನ್ನೋ ದೃಷ್ಟಿ ಇಟ್ಕೊಂಡು ಕನಕದಾಸರು ದಾಸರಾಗಿ ಅನೇಕ ಕೀರ್ತನೆ ಭಜನೆಗಳನ್ನು ಹಾಡಿ, ನಳ ದಮಯಂತಿ ಇರ್ಬೋದು, ನಳಚರಿತ್ರೆ ಇರ್ಬೋದು, ಕಾಗಿನೆಲೆ ಇರ್ತಕ್ಕಂಥ ಕಾಗಿನೆಲೆಯಲ್ಲೂ ಕೂಡ ಅನೇಕ ಗೀತೆಗಳನ್ನು ರಚನೆ ಮಾಡಿ ಇವತ್ತು ನಮ್ಮ ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ನನಗೊಂದ್ಸಲ ದುಃಖ ಆಗ್ತದೆ, ನೋವಾಗ್ತದೆ. ಕಾರಣ ಏನಂದ್ರೆ, ಇಂಥ ಜಯಂತಿಗಳನ್ನ ಎಲ್ಲ ಧರ್ಮದವರು ಕೂಡ ಆಚರಣೆ ಮಾಡಬೇಕು. ಒಂದೊಂದು ಧರ್ಮಕ್ಕೆ ಸೀಮಿತ ಆಗೋದು ಬೇಡ. ಬಸವ ಜಯಂತಿ ಇರ್ಬೋದು, ಈ ಕಡೆ ಕೆಂಪೇಗೌಡ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಇರ್ಬೋದು, ಇಂತೆಲ್ಲ ಜಯಂತಿ, ಕನಕ ಜಯಂತಿ ಇರ್ಬೋದು, ಒಬ್ಬ ಜನಾಂಗ ಒಂದು ಜನಾಂಗಕ್ಕೆ ಸೀಮಿತ ಆಗೋದು ಬೇಡ. ಎಲ್ಲ ಜನಾಂಗದವರು ಕೂಡ ಸೇರಿ ಇದನ್ನು ಆಚರಣೆ ಮಾಡಿದ್ರೆ ನಿಜವಾಗ್ಲೂ ಕೂಡ ಅವತ್ತು ಒಳ್ಳೇದಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೇನೆ. ಕಾರಣ ಏನಂದ್ರೆ, ಮಹಾತ್ಮ ಗಾಂಧಿ ಜಯಂತಿ ಮಾಡ್ತೀವಿ, ಎಲ್ಲ ಜನಾಂಗದವರು ಸೇರಿ ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿ ಎಲ್ಲ ಬರ್ತಕ್ಕಂಥ ಎಲ್ಲ ಜಯಂತಿಗಳನ್ನು ಕೂಡ ಎಲ್ಲರೂ ಸೇರಿ ಆಚರಣೆ ಮಾಡಿದ್ರೆ ಅದು ಶ್ರೇಷ್ಠ ಜಯಂತಿ ಆಗ್ತದೆ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೇನೆ. ಈಗಾಗಲೇ ನಮ್ಮ ಮಂತ್ರಿಗಳು ಇನ್ನು ಅನೇಕ ಕಾರ್ಯಕ್ರಮ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ ಅವರು, ಕನಕದಾಸರು 15ನೇ ಶತಮಾನದ ದಾಸಶ್ರೇಷ್ಠರು. ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ನೀಡಲು ಬಹಳಷ್ಟು ಅಧ್ಯಯನವನ್ನ ಮಾಡಿ ಸರಳವಾಗಿ ಅರ್ಥವಾಗುವಂತಹ ಸಾಕಷ್ಟು ಕೀರ್ತನೆಗಳನ್ನ ರಚಿಸಿದ್ದಾರೆ. ಸಮಾಜದ ಮುನ್ನಡೆಗಾಗಿ, ಜಾತಿ ಪದ್ಧತಿಯ ನಿರ್ಮೂಲನೆಗಾಗಿ ಮತ್ತು ಮೂಢನಂಬಿಕೆಯ ವಿರುದ್ಧ ಬಹಳಷ್ಟು ಹೋರಾಟವನ್ನು ನಡೆಸಿ ಮನುಕುಲ ಒಂದೇ ಎಂಬುದನ್ನ ಪ್ರತಿಪಾದಿಸಿದ ಕನಕರು. ನಾವೆಲ್ಲರೂ ಜೀವನದಲ್ಲಿ ಕನಕದಾಸರ ಜೀವನಾದರ್ಶವನ್ನ, ಮೌಲ್ಯಗಳನ್ನ ಅಳವಡಿಸಿಕೊಂಡು ಪ್ರತಿದಿನವೂ ಪಾಲನೆಯನ್ನ ಮಾಡಿಕೊಳ್ಳುವಂತಾಗಬೇಕು ಎಂದು ಹೇಳಿದರು.
ತಮಗೆ ತಿಳಿದ ಹಾಗೆ ಇವರು ಸುಮಾರು 15, 16ನೇ ಶತಮಾನದಲ್ಲಿ ಇದ್ದಂಥವರು. ಅವರ ಹುಟ್ಟೂರು ಒಂದು ಅಂದಿನ ಧಾರವಾಡ ಜಿಲ್ಲೆ, ಅಂದಿನ ಧಾರವಾಡ ಜಿಲ್ಲೆಯ ಶಿಗ್ಗಾವಿ. ಒಂದು ತಿರುಪತಿ ತಿಮ್ಮಪ್ಪನಲ್ಲಿ ಅವರು ಬೇಡಿಕೆಯನ್ನು ಇಟ್ಕೊತಾರೆ. ಆ ಒಂದು ಹರಕೆಯಂತೆ ಮಗ ಹುಟ್ಟಿದ ಮೇಲೆ ಇವರಿಗೆ ತಿಮ್ಮಪ್ಪ ನಾಯಕ ಅಂತ ಹೆಸರಿಡ್ತಾರೆ. ಸೊ ತದಗಳನ್ನು ಅನುಭವಿಸಿ ಅವರು ಹರಿದಾಸರಲ್ಲಿ ಒಬ್ಬ ಶ್ರೇಷ್ಠ ಹರಿದಾಸ ಅನ್ನತಕ್ಕಂತಹ ಒಂದು ಬಿರುದನ್ನು ಪಡೀತಾರೆ. ಕನಕದಾಸರು ಮತ್ತೆ ಪುರಂದರದಾಸರು ಅವರು ಒಂದೇ ಸಮಕಾಲೀನರು, ಅಂದರೆ ಒಂದೇ ಒಂದು ಧ್ಯೇಯವನ್ನು ಇಟ್ಕೊಂಡಂಥವರು. ಜಾತಿಯ ಪದ್ಧತಿಗೆ ಸಂಬಂಧಪಟ್ಟಂತೆ ಅವರು ಹೋರಾಟವನ್ನು ನಡೆಸಿದವರು ಮತ್ತು ಸಮಾಜದ ಏಳ್ಗೆಗಾಗಿ ನಮ್ಮನ್ನೆಲ್ಲ ಮುನ್ನಡೆಸ್ತಕ್ಕೆ, ಅಂದರೆ ಒಂದು ಸಿವಿಲೈಸ್ ಸೊಸೈಟಿಗೆ ನಾವು ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು ಅನ್ನೋದಂಥದ್ದನ್ನು ನಾವು ಹೇಗೆ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋಂತಹ ಒಂದು ಮೇಲ್ಪಂಕ್ತಿಯನ್ನು ಹಾಕಿದಂಥವ್ರು. ತಮಗೆಲ್ಲರಿಗೂ ಗೊತ್ತಿದೆ, ಇವರೊಬ್ಬ ಮಹಾನ್ ಕೃಷ್ಣನ ಭಕ್ತ. ವಿದ್ಯಾರ್ಥಿಗಳಿಗೆಲ್ಲ ಗೊತ್ತಿರ್ಬೋದು, ಕನಕನ ಕಿಂಡಿ ಅಂದರೆ ಏನು, ಅದನ್ನು ಎದಕ್ಕೋಸ್ಕರ ನಾವು ನೆನಪಿಸ್ಕೊಳ್ತೇವೆ ಅಂತ ಹೇಳ್ತೇವೆ. ಸೊ ಹಾಗಾಗಿ ದೇವರೇ ಕೃಷ್ಣನೇ ಅವರಿಗೆ ಒಂದು ದರ್ಶನವನ್ನು ಕೊಡಲಿಕ್ಕೆ ಅವರು ಹಿಂದೆ ತಿರುಗಿ ನೋಡಿದ್ರು ಅನ್ನೋಂಥದ್ದು ಒಂದು ಇತಿಹಾಸ.
ಡಾಕ್ಟರ್ ಹುಲಿಕುಂಟೆ ಮೂರ್ತಿ ಅವರು ಮಾತನಾಡಿ, ಕನಕದಾಸರನ್ನ ದಾಸಶ್ರೇಷ್ಠ ಅಷ್ಟಕ್ಕೆ ಸೀಮಿತಗೊಳಿಸಲಾಗಿದೆ. ಆದರೆ ಅವರೊಬ್ಬ ಕವಿ, ಹೋರಾಟಗಾರ, ಮೋಹನ ತರಂಗಿಣಿ, ರಾಮಧ್ಯಾನ ಚರಿತೆ, ಹರಿಭಕ್ತ ಸಾರದಂತಹ ಮೇರು ಕೃತಿಗಳನ್ನ ರಚಿಸಿದ್ದಾರೆ. ಅವರೊಬ್ಬ ಕನ್ನಡ ನಾಡಿನ ಪ್ರಜೆ. 316 ಕೀರ್ತನೆಗಳನ್ನ ಬರೆದಿರುವ ಅವರು ಸಮಾಜದಲ್ಲಿ ಬಹಳ ನೋವುಗೊಂಡವರು. ಸೇವೆಯನ್ನ ಕೊಡು ಹರಿಯೇ ಎನ್ನುವ ಮೂಲಕ ಹರಿಯನ್ನ ಪ್ರಶ್ನಿಸಿದವರು. ಕನಕರನ್ನ ಒಂದು ಜಾತಿಗೆ ಸೀಮಿತಗೊಳಿಸದೆ ವಿಶ್ವ ಮಾನವರನ್ನಾಗಿ ನೋಡಬೇಕಾಗಿದೆ ಎನ್ನುವ ಮೂಲಕ ಸಂತ ಕವಿ ಕನಕದಾಸರ ಜೀವನ ತತ್ವಾದರ್ಶಗಳ ಕುರಿತು ಉಪನ್ಯಾಸವನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರಗಳನ್ನು ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ಅಧ್ಯಕ್ಷ ದ್ಯಾವರಹಳ್ಳಿ ಶಾಂತಕುಮಾರ್ ವಿ ಅವರು, ಕೆಪಿಸಿಸಿ ಸದಸ್ಯ ವಿಜಯಪುರ ಮಂಜುನಾಥ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುದುಗುರ್ಗಿ ನಾರಾಯಣಸ್ವಾಮಿ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಜಿಲ್ಲಾಧ್ಯಕ್ಷರು, ಸದಸ್ಯರು, ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾದ ಪಿ ರವಿಕುಮಾರ್, ಜಿಲ್ಲಾ ಕುರುಬರ ಸಂಘದ ಯುವ ಘಟಕದ ಅಧ್ಯಕ್ಷರಾದ ಹರೀಶ್, ತಾಲೂಕು ಕುರುಬರ ಯುವ ಘಟಕದ ಅಧ್ಯಕ್ಷ ಬಟ್ಟೇನಹಳ್ಳಿ ಮಹೇಶ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧ, ಅಪರ ಜಿಲ್ಲಾಧಿಕಾರಿ ಅಮರೇಶ್ ಹೆಚ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಟಿಕೆ ರಮೇಶ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ರವಿಕುಮಾರ್, ದೇವನಹಳ್ಳಿ ತಹಶೀಲ್ದಾರ್ ಎಚ್ ಬಾಲಕೃಷ್ಣ, ದೇವನಹಳ್ಳಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಾಥ್ ಗೌಡ, ದೇವನಹಳ್ಳಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಜಗನ್ನಾಥ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಬಿದಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಎಸ್ಪಿ ಮುನಿರಾಜ್, ದೇವನಹಳ್ಳಿ ಪುರಸಭಾ ಸದಸ್ಯರಾದ ರವೀಂದ್ರರವರು, ದೇವನಹಳ್ಳಿ ಶಿಕ್ಷಣಾಧಿಕಾರಿ ಸುಮಾ ಸೇರಿದಂತೆ ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಮಹಿಳಾ ಘಟಕಗಳು, ಎಲ್ಲ ನಾಮನಿರ್ದೇಶಿತ ಸದಸ್ಯರು, ಸಮುದಾಯದ ಮುಖಂಡರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.